ವೀಕ್ಷಕರೇ ನಮಸ್ಕಾರ. ಶರಣಾಗತ ನಕ್ಸಲರಿಗೆ ಏಳೂವರೆ ಲಕ್ಷ, ಖೋ ಖೋ ವಿಶ್ವಕಪ್ ವಿಜೇತರಿಗೆ ಐದು ಲಕ್ಷ. ವಿಶ್ವಕಪ್ ಗೆದ್ದ ಆಟಗಾರರ ಬೇಸರ, ಸರ್ಕಾರದ ಬಹುಮಾನ ವಾಪಸ್. ಕರ್ನಾಟಕದಲ್ಲಿ ಕ್ರೀಡಾ ಕ್ಷೇತ್ರದ ಪ್ಯಾಕೇಜ್ಗಿಂತ ನಕ್ಸಲ್ ಶರಣಾಗತಿ ಪ್ಯಾಕೇಜ್ ಮೊತ್ತ ಹೆಚ್ಚು. ರಾಜ್ಯ ಸರ್ಕಾರಕ್ಕೆ ಖೋ ಖೋ ಆಟಗಾರರು ಶರಣಾಗತ ನಕ್ಸಲರಿಗಿಂತ ಕಡೆಯಾಗಿ ಹೋದ್ರೆ? ಮಹಾರಾಷ್ಟ್ರ ಸರ್ಕಾರದಿಂದ ಆ ರಾಜ್ಯದ ಖೋ ಖೋ ವಿಶ್ವಕಪ್ ಆಟಗಾರರಿಗೆ ಎರಡೂವರೆ ಕೋಟಿ ಬಹುಮಾನ ಜೊತೆಗೆ ಎ ದರ್ಜೆಯ ಒಂದು ಉದ್ಯೋಗ. ಕರ್ನಾಟಕದಲ್ಲಿ ಐದು ಲಕ್ಷ ನಗದು ಬಹುಮಾನ ಮಾತ್ರ. ಕರ್ನಾಟಕ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಒಳಗಾದ್ರೆ ಖೋ ಖೋ ವಿಶ್ವಕಪ್ ವೀರರು. ಇತ್ತೀಚೆಗೆ ನಡೆದ ಖೋ ಖೋ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಭಾರತವು ಎರಡೂ ವಿಭಾಗಗಳಲ್ಲಿ ಅಂದ್ರೆ ಪುರುಷರು ಮತ್ತು ಮಹಿಳೆಯರ ವಿಭಾಗದಲ್ಲಿ ಚಾಂಪಿಯನ್ ಪಟ್ಟವನ್ನ ಮುಡಿಗೇರಿಸಿಕೊಂಡಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಈ ಎರಡೂ ತಂಡಗಳಲ್ಲಿ ಕರ್ನಾಟಕದ ಇಬ್ಬರು ಆಟಗಾರರು ಭಾಗವಹಿಸಿದ್ರು, ಮೈಸೂರಿನ ಚೈತ್ರ ಮತ್ತು ಮಂಡ್ಯದ ಗೌತಮ್. ಅದರಲ್ಲೂ ಚೈತ್ರ ಫೈನಲ್ ಪಂದ್ಯಾಟದಲ್ಲಿ ಬೆಸ್ಟ್ ಪ್ಲೇಯರ್ ಪ್ರಶಸ್ತಿಯನ್ನು ಪಡೆದ ಆಟಗಾರ್ತಿ. ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರವು ಖೋ ಖೋ ವಿಶ್ವಕಪ್ ವಿಜೇತರಿಗೆ ಬರೋಬ್ಬರಿ ಐದು ಲಕ್ಷ ರೂಪಾಯಿಯನ್ನ ಘೋಷಣೆ ಮಾಡಿದೆ. ಅದು ಚೊಚ್ಚಲ ಖೋ ಖೋ ವಿಶ್ವಕಪ್ ಪಂದ್ಯಾವಳಿಯ ವಿಜೇತ ತಂಡದ ಸದಸ್ಯರಿಗೆ. ಅದರಲ್ಲಿ ಒಬ್ಬಾಕೆ ಸ್ವತಃ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರಿನ ನಂಜನಗೂಡಿನವಳು, ಇನ್ನೊಬ್ಬ ಅದರ ಪಕ್ಕದ ಜಿಲ್ಲೆ ಮಂಡ್ಯದ ಹುಡುಗ. ಕಳೆದ ವಾರ ಅವರನ್ನ ಬೆಂಗಳೂರಿಗೆ ಕರೆಸಿ ತರಾತುರಿಯಲ್ಲಿ ಯಾವುದೋ ಕಾರ್ಯಕ್ರಮದ ಮಧ್ಯೆ ಇವರನ್ನ ಕರೆದು ತರಾತುರಿಯಲ್ಲಿ ಸನ್ಮಾನ ಮಾಡಿಸಿ ಐದು ಲಕ್ಷ ರೂಪಾಯಿ ಬಹುಮಾನವನ್ನು ಘೋಷಣೆ ಮಾಡಿ ವಿಶ್ವಕಪ್ ವಿಜೇತ ಆಟಗಾರರಲ್ಲಿ ಏನೂ ಮಾತನಾಡದೆ ಕಳಿಸಿಕೊಟ್ಟಿದ್ದಾರೆ ಅನ್ನೋದು ಆಟಗಾರರ ಆರೋಪ. ರಾಜ್ಯ ಸರ್ಕಾರದ ಈ ನಡೆಯನ್ನು ಸ್ವತಃ ಆಟಗಾರರೇ ಖಂಡಿಸಿ ಐದು ಲಕ್ಷ ರೂಪಾಯಿ ಮೊತ್ತವನ್ನು ತಿರಸ್ಕರಿಸಿದ್ದಾರೆ. ಈ ಬಗ್ಗೆ ಚೈತ್ರ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಒಂದ್ಸಲ ನೋಡ್ಕೊಂಡ್ ಬರೋಣ.
ಎಲ್ಲ ವಿನ್ನರ್ಸ್ ಆಗಿರೋದಕ್ಕೆ ಎಲ್ಲರೂ ಎಲ್ಲ ಗೌರ್ನಮೆಂಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಜಾಬ್ ಆಗಿರ್ಬೋದು, ಎ ಗ್ರೇಡ್ ಅನೌನ್ಸ್ ಮಾಡಿದ್ದಾರೆ ಮಹಾರಾಷ್ಟ್ರ ಸರ್ಕಾರ, ಮತ್ತು two point five crore announce ಮಾಡಿದ್ದಾರೆ ಪರ್ ಪ್ಲೇಯರ್ಗೆ. ಬಟ್ ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿ ಸ್ಪಂದನೆ ಬಂದಿಲ್ಲ. ನಾವು ನಿನ್ನೆ ಸಿ ಎಮ್ನ ಮೀಟ್ ಮಾಡಿದಾಗ ಅವರು ಐದೇ ಐದು ಲಕ್ಷ ಹೇಳಿದ್ದಾರೆ. ಅದನ್ನ ನಾವು ಸ್ವೀಕರ್ಸೋಕ್ಕಾಗಲ್ಲ, ನಮ್ಮ ಜೀವನಕ್ಕೂ ಮುಂದೆ ಅದು ಜೀವನ ನಡ್ಸೋಕ್ಕೂ ಸಾಧ್ಯ ಇಲ್ಲ. ಆದರೆ ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದು ಏನಂತಂದರೆ, ಐದು ಲಕ್ಷ ಇಂದ ಯಾವುದೇ ಜೀವನ ಸೃಷ್ಟಿಯಾಗಲ್ಲ.
ಇದು ಇಷ್ಟೆಲ್ಲ ಸಾಧನೆ ಮಾಡಿನೂ ಕೂಡ ನಮ್ಮ ಆ, ರಾಜ್ಯ ಸರ್ಕಾರದಿಂದ ನಮ್ಮ ಅಸೋಸಿಯೇಷನ್ಗೆ ಏನು ಸಿಗಬೇಕು ಹಾಗೂ ನಮ್ಮ ಅಸೋಸಿಯೇಷನ್ ಪ್ಲೇಯರ್ಗೆ ಏನು ಗೌರವ ಸಿಗಬೇಕು ಖೋಖೋಗೆ ಇದುವರೆಗೂ ಸಿಗ್ತಾ ಇಲ್ಲ. ನೀವೀಗ ನ್ಯಾಷನಲ್ ಗೇಮ್ಸ್ಗೆ ಹೋಗೋದು ನೋಡಿ, ರೆಗ್ಯುಲರಾಗಿ ಟಾಪ್ ಏಯ್ಟ್ ಟೀಮ್ಸ್ ತೊಗೊತಾರೆ. ನಮ್ಮದ್ರಲ್ಲಿ ಕೋ ಕರ್ನಾಟಕದಿಂದ ಹೋಗೋ ಟೀಮ್ಸೇ ಕಡಿಮೆ. But kho kho every year national ಗೇಮ್ಸಲ್ಲಿ boys girls ನಾವು ರೆಪ್ರೆಸೆಂಟ್ ಮಾಡ್ತೀವಿ ಕೂಡ, ಮೆಡಲು ಕೂಡ ನಾವು ಮಾಡ್ಕೊತೀವಿ. ಆದರೂ ಕೂಡ ನಮ್ಮ ರಾಜ್ಯ ಸಂಸ್ಥೆಗೆ ಏನು ಬರಬೇಕು ಫಂಡ್ ಬರ್ತಾ ಇಲ್ಲ, ಮತ್ತು ನಮ್ಗೇನು ಗೌರವ ಸಿಗಬೇಕು ಅದು ಸಿಗ್ತಾ ಇಲ್ಲ. ಒಬ್ಬರು ನಮ್ಮ ಸ್ಟೇ ಸೆಂಟ್ರಲ್ ಸ್ಪೋರ್ಟ್ಸ್ ಮಿನಿಸ್ಟ್ರು ಅರ್ಧ ದಿನ ನಮಗೆ ಟೈಮ್ ಕೊಟ್ಟಿದ್ದಾರೆ. ಇಂಡಿವಿಜುವಲ್ ನಮ್ಮ ಜೊತೆ ಕೂತ್ಕೊಂಡು ಟಿಫನ್ ಮಾಡಿದ್ದಾರೆ, ಫೋಟೋ ಶೇರ್ ಮಾಡಿದ್ದಾರೆ, ಇಂಟ್ರ್ಯಾಕ್ಟ್ ಮಾಡಿದ್ದಾರೆ. ನಾವು ಹೇಳಿದ್ರು ಕೂಡ ನಂಬ್ತಾ ಇಲ್ಲ. ಹೋಗಿ ಪೋಸ್ಟ್ ನೋಡ್ಬೋದಲ್ಲ, ಸಿ ಎಮ್ I ಹಾಕಿದ್ದಾರೆ, ಎರಡೂವರೆ ಕೋಟಿ ಕೊಡ್ತಾ ಇದ್ದೀವಿ, ಅದು ಸಾಲಲ್ಲ. ಅವ್ರು ಹೋಟ್ಲಿಗೆ ಬಂದು ಅವ್ರ ಮಗನೂ ಕೂಡ ಮಾತಾಡಿದ್ರು, ಇಂಟ್ರ್ಯಾಕ್ಟ್ ಮಾಡಿ ನಿಮ್ಮ ಸಾಧನೆಗೆ ಇದು ಕಡಿಮೆ, ನಾವು ಇನ್ನೂ ಅತಿ ಹೆಚ್ಚಾಗಿ ಕೊಡ್ತೀವಿ, ಎ ಗ್ರೇಡಲ್ಲಿ ಇನ್ನೂ ಒಳ್ಳೆ ಜಾಬನ್ನೇ ಪೊಸಿಷನ್ ಕೊಡ್ತೀವಿ ಅಂತ. ಅವ್ರನ್ನ ನೋಡಿ ಜಮ್ಮು ಕಾಶ್ಮೀರ ಆಗಿರ್ಬೋದು, ಯು ಪಿ, ಹರಿಯಾಣ, ಹೀಗೆ ಎಲ್ಲ ರಾಜ್ಯದಲ್ಲೂ ಅನೌನ್ಸ್ ಮಾಡಿದ್ದಾರೆ. ನಾರ್ತಲ್ಲಿ ಕಂಪ್ಲೀಟಾಗಿ ಪ್ರತಿಯೊಂದರಲ್ಲಿ ಯಾರು ರೆಪ್ರೆಸೆಂಟ್ ಮಾಡಿದ್ರು ಅವ್ರವ್ರಿಗೆ ಪ್ರತಿಯೊಬ್ಬರಿಗೂ ತಲುಪಿದೆ. ಬಟ್ ನಮ್ಮ ಸ್ಟೇಟಲ್ಲಿ ನಿನ್ನೆ ಕೊಟ್ಟಿದ್ದು ನಮಗೆ ನಾವು ತಿರಸ್ಕರಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಸ ರಾಜ್ಯ ಸಂಸ್ಥೆ ಆಗಿರ್ಬೋದು, ನಮ್ಮ ಯಂಗ್ ಪೈನಿಯರ್ ಸಂಸ್ಥೆ ಆಗಿರ್ಬೋದು, ನಮ್ಮ ಗೋಪಾಲಣ್ಣವರು, ನಮ್ಮ ಪ್ರೆಸಿಡೆಂಟ್ ಲೋಕೇಶ್ವರ್ ಮಲಿಕ್ ಸರ್ ಎಲ್ಲ ಸಾಕಷ್ಟು ಕಷ್ಟಪಟ್ಟು, ಅಂದರೆ ದಾನಿಗಳಲ್ದೇ ಅವ್ರ ಸ್ವಂತ ದುಡ್ಡಲ್ಲಿ ನಮ್ಮನ್ನ ವರ್ಷಕ್ಕೆ ಅದಕ್ಕಿಂತ ಜಾಸ್ತಿನೇ ಖರ್ಚು ಮಾಡಿ ನಮ್ಮನ್ನ ಬೆಳೆಸಿದ್ದಾರೆ. ಈಗ ಒಂದು ಪ್ಲೇಯರ್ನ ಒಂದು ವರ್ಷಕ್ಕೆ ನಮ್ಮನ್ನ ರೆಡಿ ಮಾಡಬೇಕು ಅಂದರೆ ಅವ್ರಿಗೆ ಕ ಕನಿಷ್ಠ ಪಕ್ಷ ಎರಡು ಎರಡೂವರೆ ಲಕ್ಷ ಖರ್ಚಾಗ್ತಿದೆ. ಅಂಥದ್ರಲ್ಲಿ ಇವ್ರು ಕೂಡ ಐದು ಲಕ್ಷದಲ್ಲಿ ನಾವೇನು ಸಾಧನೆ ಮಾಡ್ಬೋದು? ಇದರಿಂದ ನಾವು ಬರೋ ನೆಕ್ಸ್ಟ್ ಮಕ್ಕಳಿಗೆ ಏನು ಏನು ಫ್ಯೂಚರಲ್ಲಿ ಏನಕ್ಕೆ ಹೋಗ್ತಿದೆ, ಏನಕ್ಕೆ ಮಕ್ಕಳು ಫ್ಯೂಚರಲ್ಲಿ ಸ್ಪೋರ್ಟ್ಸ್ನ ಕೈಗೆ ತಗೊಂತಿಲ್ಲ ಅನ್ನೋದಕ್ಕೆ ಕಾರಣನೇ ನಮ್ಮ ಸರ್ಕಾರಗಳು. ಬೇರೆ ರಾಜ್ಯದಲ್ಲಿ ಗೆಲ್ಲೋ ಪ್ಲೇಯರ್ಗೂ ಹತ್ತು ಹತ್ತು ಕೋಟಿ ಕೊಡ್ತೀರಾ ನೀವು, ನಿಮ್ಮ ಸ ರಾಜ್ಯದಲ್ಲಿ ಸಾಧನೆ ಮಾಡಿ ಬಂದಿರೋ ಮಕ್ಕಳಿಗೆ ನಿಮಗೆ ಗುರುತಿಸಿ ನಮ್ಗೆ ಅಷ್ಟು ಹತ್ತು ಕೋಟಿ ಬೇಡ, ಬೇರೆ ಸ್ಟೇಟಲ್ಲಿ ಏನು ಕೊಟ್ಟಿದ್ದಾರೆ ಅಷ್ಟು ಕೊಡಿ, ನಮ್ಗೆ ಅದಕ್ಕಿಂತ ತೃಪ್ತಿ ಏನೇನಿಲ್ಲ. ಅದಕ್ಕೆ ಅದು ಒಂದು ದುಡ್ಡಿರೋರಿಗೆ ನಿಮ್ಗೆ ದುಡ್ಡು ಕೊಡೋದ್ರಲ್ಲಿ ಖುಷಿ ಇದ್ದರೆ ಬೇರೆ ಸ್ಪೋರ್ಟ್ಸ್ ಆಡೋಕ್ಕೆ ಎಲ್ಲಿ ಮಕ್ಕಳು ಮುಂದೆ ಬರ್ತಾರೆ, ಇನ್ನೆಲ್ಲಿ ರಾಜ್ಯದಲ್ಲಿ ಸ್ಪೋರ್ಟ್ಸ್ಗಳು ಮುಂದೆ ಬರುತ್ತೆ. ಹಾಗಾಗಿ ನಾವು ಕ ಇದನ್ನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಾವು ಗೌರ್ಮೆಂಟು ನಮ್ಗೆ ಇದನ್ನು ಅವಮಾನ ಅಂತಲೇ ನಾವು ಕ ಪರಿಗಣಿಸ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಖೋ ಖೋ ಭಾರತದ ದೇಶೀಯ ಕ್ರೀಡೆ. ಇಂಥ ಕ್ರೀಡೆಯನ್ನ ಮೇಲೆತ್ತಬೇಕಿರುವುದು ಸರಕಾರದ ಜವಾಬ್ದಾರಿ. ಸರಕಾರ ಪ್ರೋತ್ಸಾಹ ನೀಡಬಹುದು ಎನ್ನುವ ಭರವಸೆಯಿಂದ ಕ್ರೀಡಾಪಟುಗಳು ಕ್ರೀಡಾ ಕ್ಷೇತ್ರಕ್ಕೆ ಕಾಲಿಡುತ್ತಾರೆ. ಆದರೆ ಸರ್ಕಾರವೇ ಈ ರೀತಿಯ ನಿರ್ಲಕ್ಷ್ಯತನ ತೋರಿದ್ರೆ ಕ್ರೀಡಾಪಟುಗಳ ನೈತಿಕ ಸ್ಥೈರ್ಯ ಕುಸಿಯುವ ಸಾಧ್ಯತೆಯೇ ಹೆಚ್ಚು. ಶರಣಾಗತ ನಕ್ಸಲರಿಗಿಂತ ಕಡೆಯಾಗಿ ಹೋದರೆ ಖೋ ಖೋ ಕ್ರೀಡಾಪಟುಗಳು. ಇತ್ತೀಚೆಗಷ್ಟೇ ಶರಣಾಗಿದ್ದ ಆರು ಜನ ನಕ್ಸಲರಿಗೆ ಇದೇ ರಾಜ್ಯ ಸರ್ಕಾರ ಐದು ಲಕ್ಷದಿಂದ ಏಳೂವರೆ ಲಕ್ಷದವರೆಗೆ ಶರಣಾಗತಿ ಪರಿಹಾರ ಘೋಷಣೆ ಮಾಡಿತ್ತು. ದೇಶದ ಸಂವಿಧಾನವನ್ನ ತಿರಸ್ಕರಿಸಿ ಕಾನೂನನ್ನು ಕೈಗೆತ್ತಿಕೊಂಡು ನಿಷೇಧಿತ ಸಂಘಟನೆಗೆ ಸೇರಿ ರಾಜ್ಯದ ವ್ಯವಸ್ಥೆಯ ಮೇಲೆಯೇ ಶಸ್ತ್ರಾಸ್ತ್ರಗಳನ್ನ ಬಳಸುತ್ತಿದ್ದ ನಕ್ಸಲರಿಗೆ ಅಷ್ಟೊಂದು ಪ್ಯಾಕೇಜ್ ನೀಡಬಹುದಾದ್ರೆ, ಕ್ರೀಡೆಯ ಮೂಲಕ ದೇಶದ ಗೌರವವನ್ನು ಎತ್ತಿ ಹಿಡಿದ, ದೇಶಾಭಿಮಾನವನ್ನು ಮೂಡಿಸಿದ ಕ್ರೀಡಾಪಟುಗಳಿಗೆ ಯಾಕೆ ಇಷ್ಟು ಕಡಿಮೆ ಮೊತ್ತ? ಅದೇ ಪಕ್ಕದ ಮಹಾರಾಷ್ಟ್ರ ಸರ್ಕಾರವು ತನ್ನ ರಾಜ್ಯದ ಖೋ ಖೋ ವಿಶ್ವಕಪ್ ವಿಜೇತರಿಗೆ ಎರಡೂವರೆ ಕೋಟಿ ಬಹುಮಾನ ಜೊತೆಗೆ ಎ ದರ್ಜೆಯ ಸರ್ಕಾರಿ ಉದ್ಯೋಗವನ್ನು ಘೋಷಿಸಿದೆ. ಕರ್ನಾಟಕದಲ್ಲಿ ಇದು ಯಾಕೆ ಸಾಧ್ಯವಿಲ್ಲ ಅನ್ನೋದು ಕ್ರೀಡಾಪಟುಗಳ ಪ್ರಶ್ನೆ. ಕರ್ನಾಟಕದಲ್ಲಿ ನೆಲೆಸಿದ್ದ ಆನೆಯೊಂದು ಕೇರಳದ ವಯನಾಡಿನ ವ್ಯಕ್ತಿಯೊಬ್ಬನ ಮೇಲೆ ದಾಳಿ ಮಾಡಿ ಕೊಂದು ಹಾಕಿದ್ದಕ್ಕೆ ಆತನ ಕುಟುಂಬಕ್ಕೆ ಕರ್ನಾಟಕ ಸರ್ಕಾರವು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದೆ. ದನಗಳ್ಳನೊಬ್ಬ ಪೊಲೀಸರ ಗುಂಡಿಗೆ ಬಲಿಯಾದ್ರೆ ಆತನಿಗೂ ಕೋಟಿ ಕೋಟಿ ಪರಿಹಾರ ನೀಡಲು ಸರ್ಕಾರದ ಬಳಿ ದುಡ್ಡಿರುತ್ತದೆ. ಅದೇ ಕ್ರೀಡಾಪಟುಗಳಿಗೆ ಬಹುಮಾನ ಘೋಷಿಸುವಾಗ ಮಾತ್ರ ಸರ್ಕಾರದ ಬಳಿ ದುಡ್ಡಿಲ್ಲದೆ ಹೋಯ್ತೆ.
ಕ್ರೀಡೆ ಯಾವುದೇ ಆಗಿರಲಿ, ಅದರಲ್ಲಿ ಭಾರತೀಯ ತಂಡವು ಗಮನಾರ್ಹ ಸಾಧನೆ ಮಾಡಿದರೆ ಪ್ರಧಾನಮಂತ್ರಿಗಳೇ ಬಿಡುವು ಮಾಡಿಕೊಂಡು ಆ ಕ್ರೀಡಾ ವಿಜೇತರನ್ನ ತಮ್ಮ ಕಚೇರಿಗೆ ಆಹ್ವಾನಿಸಿ ಸನ್ಮಾನವನ್ನು ಮಾಡುತ್ತಾರೆ. ಅವರ ಕ್ರೀಡಾ ಯಶೋಗಾಥೆಗಳನ್ನ ತದೇಕ ಚಿತ್ತರಾಗಿ ಕೇಳುತ್ತಾರೆ, ಮುಂದೇನು ಮಾಡಬೇಕು ಎಂದು ಸಲಹೆಗಳನ್ನು ನೀಡ್ತಾರೆ. ಆದರೆ ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೋ ಕಾರ್ಯಕ್ರಮದ ಮಧ್ಯದಲ್ಲಿ ಕ್ರೀಡಾಪಟುಗಳನ್ನು ಆಹ್ವಾನಿಸಿ ತರಾತುರಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಮಾಡಿ ಕ್ರೀಡಾಪಟುಗಳ ಕಷ್ಟ ಕಾರ್ಪಣ್ಯಗಳನ್ನು ಕೇಳದೆ ಹಾಗೇ ಕಳಿಸುತ್ತಾರೆ ಅಂದ್ರೆ ಹೇಗೆ? ಹೀಗೆ ನಿರ್ಲಕ್ಷ್ಯ ತೋರಿದರೆ ಕ್ರೀಡಾ ಕ್ಷೇತ್ರದತ್ತ ಕ್ರೀಡಾಪಟುಗಳು ಆದ್ಯತೆ ನೀಡುತ್ತಾರೆಯೇ? ಕರ್ನಾಟಕ ಸರ್ಕಾರವು ಈಗ ಆಗಿರುವ ಗೊಂದಲವನ್ನು ಸರಿಪಡಿಸಿ ಆದಷ್ಟು ಬೇಗ ಖೋ ಖೋ ವಿಶ್ವಕಪ್ ವಿಜೇತ ರಾಜ್ಯದ ಆಟಗಾರರಿಗೆ ಸೂಕ್ತ ಬಹುಮಾನವನ್ನು ಘೋಷಣೆ ಮಾಡಬೇಕು. ರಾಜ್ಯದ ಕ್ರೀಡಾ ಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಬೇಕೆಂದು ಅನೇಕರು ಆಗ್ರಹಿಸುತ್ತಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಹತ್ರ ಮಾಧ್ಯಮದವರು ಈ ಕುರಿತು ಪ್ರಶ್ನಿಸಿದಾಗ ನೋಡೋಣ, ಮಾತಾಡ್ತೀನಿ ಅಂದಿದ್ದಾರೆ. ಹಾಗಾಗಿ ಕ್ರೀಡಾಳುಗಳ ಬೇಸರ ಮತ್ತು ಕ್ರೀಡಾಭಿಮಾನಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ಸೂಕ್ತ ಬಹುಮಾನವನ್ನ ಘೋಷಣೆ ಮಾಡ್ತದಾ ಅಥವಾ ಕ್ರೀಡಾಳುಗಳ ಮನವೊಲಿಸಲು ಪ್ರಯತ್ನಿಸುತ್ತಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.